ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಲ್ಲಿಯವರೆಗೆ Siddaramaiah ಸೇರಿದಂತೆ Siddaramaiah ಸಂಪುಟದ ಇತರ ಸಚಿವರ ವಾದ ಹಾಗೆ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರ ವಾದ ಏನಾಗಿತ್ತಪ್ಪ ಅಂದ್ರೆ, ಈ ಮೂಡಾ ಹಗರಣದಲ್ಲಿ Siddaramaiah ನವರ ಪಾತ್ರ ಇಲ್ಲ, ರಾಜ್ಯಪಾಲರು ಕೇಂದ್ರದ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇದ್ದಾರೆ, ವಿವೇಚನೆಯನ್ನ ಬಳಸದೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ ಅಂತ. ಹಿಂದಿಂದೆಲ್ಲವೂ ಕೂಡ ಗೊತ್ತು. ನಾನು ಸ್ವಲ್ಪ ಹೊತ್ತಿಗೆ ಮುಂಚೆ ಅಷ್ಟೇ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಎಲ್ಲ ಡೀಟೇಲ್ ಅನ್ನು ಕೂಡ ಹೇಳಿದ್ದೇನೆ. ಹೀಗಾಗಿ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅದರಲ್ಲಿ ಒಂದಷ್ಟು ಪ್ರಮುಖ ವಿಚಾರವನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಕೋರ್ಟ್ justice nagaprasanna ಅವರ ಪೀಠ ವಾದ ಪ್ರತಿವಾದ, ಸುದೀರ್ಘವಾದಂಥ ವಾದ ಪ್ರತಿವಾದವನ್ನ ಆಲಿಸಿದ್ರು. ಜೊತೆಗೆ justice nagaprasanna ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸ್ವಲ್ಪ ಟೈಮ್ ತಗೊಂಡ್ರು ಸಮಸ್ಯೆ ಇಲ್ಲ, ನಾನು ಕಂಪ್ಲೀಟ್ ಆಗಿ ಎಲ್ಲ ವಾದ ಪ್ರತಿವಾದವನ್ನು ಕೂಡ ಆಲಿಸ್ತೀನಿ, ಅದಾದ ಬಳಿಕ ನನ್ನ ಜಡ್ಜ್ಮೆಂಟ್ ಅನ್ನ ಕೊಡ್ತೀನಿ ಅಂತ ಹೇಳಿ. ಈ ರೀತಿಯಾಗಿ ಸುದೀರ್ಘ ವಾದ ಪ್ರತಿವಾದ ಎಲ್ಲವನ್ನೂ ಕೂಡ ಆಲಿಸಿದ್ರು. ತಮಗಿರುವಂತ ಡೌಟ್ ಅನ್ನ ಪರಿಹರಿಸಿಕೊಂಡಿದ್ರು. ತಮಗೇನಾದ್ರೂ ಪ್ರಶ್ನೆ ಬಂತು ಅಂತಾದ್ರೆ ವಕೀಲರ ಮುಂದೆ ಆ ಪ್ರಶ್ನೆಗಳನ್ನ ಇಟ್ಟು ಅದಕ್ಕೆ ಉತ್ತರವನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಂತಿಮವಾಗಿ ಜಡ್ಜ್ಮೆಂಟ್ ಅನ್ನ ಕಾಯ್ದಿರಿಸಲಾಗಿತ್ತು. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಮಹತ್ವದ ಆದೇಶವನ್ನ ಹೊರಡಿಸಲಾಗಿದೆ. ಅಂದ್ರೆ ಇವತ್ತಿನ ಈ ಆದೇಶವನ್ನ ಗಮನಿಸ್ತಾ ಇದ್ರೆ, ಇವತ್ತಿನ ಮಟ್ಟಿಗೆ, ಮುಂದೆ ತನಿಖೆ ಆದ್ಮೇಲೆ ಯಾವ ರಿಸಲ್ಟ್ ಬರುತ್ತೋ ಗೊತ್ತಿಲ್ಲ, ಇವತ್ತಿನ ಆದೇಶವನ್ನ ಗಮನಿಸ್ತಾ ಇದ್ರೆ ಹೌದು, ಮೂಡಾ ಹಗರಣದಲ್ಲಿ Siddaramaiah ನವರಿಂದ ತಪ್ಪಾಗಿದೆ ಅಥವಾ Siddaramaiah ನವರ ಕುಟುಂಬದವರಿಂದ ತಪ್ಪಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಅದರಲ್ಲಿ Siddaramaiah ನವರ ಪಾತ್ರ ಏನಿದೆ, Siddaramaiah ನವರ ಶಿಫಾರಸು ಇತ್ತು, Siddaramaiah ನವರ ಪ್ರಭಾವವನ್ನ ಬೀರಿದ್ರ, ಅದೆಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗ್ಬೇಕಾಗತ್ತೆ. ಒಟ್ಟಾರೆಯಾಗಿ ಇಲ್ಲಿ ತಪ್ಪಾಗಿದೆ, ಇಲ್ಲೇನೋ ಎಡವಟ್ಟು ಆಗಿದೆ, Siddaramaiah ನವರ ಗಮನಕ್ಕೂ ಕೂಡ ಇದು ಇತ್ತು ಎನ್ನುವಂತ ಸಂಗತಿ ಈಗ ಕೋರ್ಟ್ ತೀರ್ಪಿನ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾನೊಂದಷ್ಟು ಸರಳವಾಗಿ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ಯಾಕಂದ್ರೆ ಒಂದಷ್ಟು ಜನರಿಗೆ ಇದು ಅರ್ಥ ಆಗಿರುತ್ತೆ ಏನು ಹಗರಣ ಅಂತ, ಒಂದಷ್ಟು ಜನರಿಗೆ ಅರ್ಥ ಆಗಿರೋದಿಲ್ಲ. ಜೊತೆಗೆ ಈ ಪ್ರಕ್ರಿಯೆಗಳು ಏನು, ಕಾನೂನು ಪ್ರಕ್ರಿಯೆ ತುಂಬಾ ಜನರಿಗೆ ಇದು ಗೊತ್ತಾಗಿರೋದಿಲ್ಲ. ಹೀಗಾಗಿ ಅತ್ಯಂತ ಸರಳವಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಯಾಕೆ ರಾಜ್ಯಪಾಲರೇನೋ ಅನುಮತಿ ಕೊಟ್ರಂತೆ, ಅದಾದ ಬಳಿಕ ಕೋರ್ಟ್ಗೆ ಹೋದ್ರಂತೆ, ಕೋರ್ಟ್ ಇವತ್ತು ಏನೋ ಒಂದು ಸೂಚನೆಯನ್ನ ಕೊಡ್ತಂತೆ, ಏನಿದೆಲ್ಲ ಅಂತ ಹೇಳಿ. ಈಗ ಜನಸಾಮಾನ್ಯರು ಆದಾಗ ನಮ್ಮ ಮೇಲೆ ದೂರನ್ನ ಕೊಡಬೇಕು ಅಂತಾದ್ರೆ ರಾಜ್ಯಪಾಲರ ಅನುಮತಿನೋ ಇನ್ನೊಂದೋ ಮಗದೊಂದೋ ಯಾವುದರ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಅದೇ ಜನಪ್ರತಿನಿಧಿಗಳ ವಿರುದ್ಧ ದೂರು ಕೊಡಬೇಕು ಅಂತಾದ್ರೆ ಅದಕ್ಕೆ ರಾಜ್ಯಪಾಲರು ಅನುಮತಿಯನ್ನ ಕೊಡಬೇಕಾಗತ್ತೆ. Siddaramaiah ನವರ ವಿಚಾರದಲ್ಲೂ ಕೂಡ ಹಾಗೆ ಆಗಿದ್ದು. ಒಂದಷ್ಟು ಜನರಿಗೆ ಡೌಟ್ ಬರುತ್ತೆ, ಮೂಡ ಹಗರಣ ನಡೆದು ಬಿಟ್ಟಿದೆ, ಅದ್ರಲ್ಲಿ Siddaramaiah ನವರ ಪಾತ್ರ ಇದೆ, Siddaramaiah ನವರ ಪತ್ನಿ ಇಂತಿಷ್ಟು ಸೈಟ್ ತಗೊಂಡಿದ್ದಾರೆ ಅಂತ ಹೇಳಿ. Siddaramaiah ನವರ ವಿರುದ್ಧ ಈಗ ತನಿಖೆ ಆಗಬೇಕಲ್ಲ, ನೇರ ನೇರವಾಗಿ Siddaramaiah ನವರ ವಿರುದ್ಧ FIR ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ನೇರ ನೇರವಾಗಿ ಒಂದು ತನಿಖೆ ನಡೀಲಿ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ರಾಜ್ಯಪಾಲರು ಅನುಮತಿಯನ್ನು ಕೊಡಬೇಕಾಗತ್ತೆ. ಹೀಗಾಗಿ ರಾಜ್ಯಪಾಲರಿಗೆ ಹೋಗಿ ದೂರು ಕೊಟ್ಟಿದ್ರು, ರಾಜ್ಯಪಾಲರು ತಕ್ಷಣವೇ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಪ್ರಾಸಿಕ್ಯೂಷನ್ಗೆ ಅನುಮತಿ ಅಂದ್ರೆ ತನಿಖೆಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು, ಅಥವಾ ಮುಂದೆ ಕಾನೂನು ಪ್ರಕ್ರಿಯೆ ಸಾಗ್ಲಿ ಎನ್ನುವ ರೀತಿಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ರು. Siddaramaiah ನವರು ಏನ್ ಮಾಡ್ತಾರೆ, ಇಲ್ಲ ರಾಜ್ಯಪಾಲರು ವಿವೇಚನೆಯನ್ನ ಬಳಸಿಲ್ಲ, ಯಾರ್ದೋ ತಾಳಕ್ಕೆ ತಕ್ಕ ಹಾಗೆ ಕುಣಿತಿದ್ದಾರೆ, ಸುಖಾಸುಮ್ಮನೆ ಅವರು ಅನುಮತಿಯನ್ನ ಕೊಟ್ಟರು, ಈ ರೀತಿಯಾಗಿ ಅನುಮತಿಯನ್ನ ಕೊಡೋ ಸರಿಯಲ್ಲ ಅಂತ ಹೇಳಿ ಅವರು ಕೋರ್ಟ್ ಮುಂದೆ ಹೋಗಿದ್ರು. ಕೋರ್ಟ್ಗೊಂದು ಅರ್ಜಿಯನ್ನ ಸಲ್ಲಿಸಿದ್ರು. ರಾಜ್ಯಪಾಲರ ಆ ಅನುಮತಿ ಇತ್ತಲ್ಲ, ಅದನ್ನ ಚಾಲೆಂಜ್ ಮಾಡಿ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಅಂತಿಮವಾಗಿ ಕೋರ್ಟ್ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದವನ್ನು ಆಲಿಸಿತ್ತು. ಪ್ರಮುಖವಾಗಿ ರಾಜ್ಯಪಾಲರು ಈ 17A ಅಡಿಯಲ್ಲಿ ಅನುಮತಿ ಕೊಟ್ಟಿದ್ದು ಸರಿನಾ ತಪ್ಪಾ, ಏನು ಕತೆ ಅಂತ ಹೇಳಿ ಕೋರ್ಟ್ ವಾದ ಪ್ರತಿವಾದವನ್ನು ಆಲಿಸಿತ್ತು. ಅದಾದ ಬಳಿಕ ಇವತ್ತು ಕೋರ್ಟ್ ತೀರ್ಪನ್ನ ಕೊಟ್ಟಿದೆ, ಅಥವಾ ಕೋರ್ಟ್ ರಾಜ್ಯಪಾಲರ ಅನುಮತಿಯನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡಿದೆ. ಹೌದು, ರಾಜ್ಯಪಾಲರು Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಸರಿಯಾಗಿದೆ, ತಮ್ಮ ವಿವೇಚನೆಯನ್ನ ಬಳಸಿದ್ದಾರೆ, ಸರಿಯಾದ ರೀತಿಯಲ್ಲಿ ಅವರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಈ ಮೂಡಾ ಹಗರಣದಲ್ಲಿ ಅಥವಾ ಮೂಡಾ ವಿಚಾರದಲ್ಲಿ ಅಥವಾ ಸೈಟ್ ವಿಚಾರದಲ್ಲಿ Siddaramaiah ಕುಟುಂಬಸ್ಥರು ಫಲಾನುಭವಿಗಳಿದ್ದಾರೆ. ನಾನು ಹೇಳ್ತಿಲ್ಲ, ಕೋರ್ಟ್ ಹೇಳ್ತಾ ಇದೆ. Siddaramaiah ಕುಟುಂಬಸ್ಥರು ಲಾಭ ಮಾಡ್ಕೊಂಡಿದ್ದಾರೆ, Siddaramaiah ಕುಟುಂಬಸ್ಥರು ಫಲಾನುಭವಿಗಳಿದ್ದಾರೆ. ಯಾವತ್ತೂ ಕೂಡ ಜನಪ್ರತಿನಿಧಿಗಳಾದಂಥವರು ಜನರ ಹಿತ ಕಾಯುವಂತ ಕೆಲಸವನ್ನ ಮಾಡ್ಬೇಕು ಹೊರತಾಗಿ ಕುಟುಂಬದ ಲಾಭವನ್ನ ನೋಡಬಾರ್ದು. Siddaramaiah ಒಬ್ರಂತಲ್ಲ ಬಿಡಿ, ನೋಡ್ತಾ ಹೋಗ್ಬಿಟ್ರೆ ಪ್ರತಿಯೊಬ್ರು ಕುಟುಂಬದ ಲಾಭವನ್ನ ಮಾಡ್ಕೊಳ್ಳೋರೆ ನಮ್ಮಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಆದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತವರಿಗೆ ಜವಾಬ್ದಾರಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ Siddaramaiah ಅಂದಾಗ ಇಲ್ಲಿವರೆಗೆ ಯಾವುದೇ ಹಗರಣ ಇರಲಿಲ್ಲ, ಇಲ್ಲಿವರೆಗೆ ಯಾವುದೇ ಬ್ಲಾಕ್ ಮಾರ್ಕ್ ಇರಲಿಲ್ಲ. ಈ ಕಾರಣಕ್ಕಾಗಿ ಬಹಳ ಕುತೂಹಲ ಮೂಡಿಸಿತ್ತು. ಹೀಗಾಗಿ ಇವತ್ತು ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದರಲ್ಲೂ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ. ಕೋರ್ಟ್ ಕೇವಲ 17Aಗೆ ಸೀಮಿತವಾಗಿ ತನಿಖೆ ನಡೆಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇನ್ನು BNSS 218 ಇನ್ನು ಬೇರೆ ಬೇರೆ ಎಲ್ಲವೂ ಕೂಡ ಇತ್ತು. ಆದ್ರೆ ಕೇವಲ 17A ಅಡಿಯಲ್ಲಿ ತನಿಖೆಗೆ ಇದೀಗ ಕೋರ್ಟ್ ಅವಕಾಶವನ್ನ ಮಾಡಿಕೊಟ್ಟಿದೆ. ಆದ್ರೆ ಕೋರ್ಟ್ ಅಬ್ಸರ್ವೇಷನ್ ಹೇಗಿದೆ ಅಂದ್ರೆ, ಹೌದು, Siddaramaiah ನವರ ಕುಟುಂಬಸ್ಥರು ಇದರಲ್ಲಿ ಲಾಭ ಮಾಡ್ಕೊಂಡಿದ್ದಾರೆ, ಅವರು ಫಲಾನುಭವಿಗಳಾಗಿದ್ದಾರೆ, ಹೀಗಾಗಿ ಇದು ತನಿಖೆ ಆಗಲೇಬೇಕಾದಂತ ಪ್ರಕರಣ ಅಂತ ಕೋರ್ಟ್ ಇದೀಗ ಇದನ್ನ ಪರಿಗಣಿಸ್ತಾ ಇದೆ. ಹಾಗಾದ್ರೆ ತಕ್ಷಣಕ್ಕೆ ಮುಂದೆ ಏನು Siddaramaiah ನವರಿಗಿರುವಂತಹ ಆತಂಕ ಏನು ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಒಂದಿಲ್ಲಿ ನೈತಿಕತೆಯ ಪ್ರಶ್ನೆ ಬರುತ್ತೆ. ಈಗ FIR ಆಯ್ತು ಅಂತ ಇಟ್ಕೊಳ್ಳಿ, ಆ ಸ್ಥಾನದಲ್ಲಿ ಕುಳಿತುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. ವಿಪಕ್ಷದವರು ಒತ್ತಡ, ಮತ್ತೊಂದು ಇಲ್ಲಿವರೆಗೆ ಈ ರೀತಿಯಾಗಿ ಯಾವುದೇ ಬ್ಲಾಕ್ ಮಾರ್ಕ್ ಇರಲಿಲ್ಲ, ಈಗ FIR ಆದಾಗಲೂ ಕೂಡ CM ಸ್ಥಾನದಲ್ಲಿ ಕುಳಿತುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಮತ್ತೊಂದು ಕಡೆಯಿಂದ ಪಕ್ಷದೊಳಗಡೆಯೇ ಒಂದಷ್ಟು ಜನ ಪಿತೂರಿ ಮಾಡ್ತಿರ್ತಾರೆ, ಅಥವಾ ಪಕ್ಷದೊಳಗಡೆಯೇ ಒಂದಷ್ಟು ಜನರಿಗೆ ಅಸಮಾಧಾನ ಇರುತ್ತೆ, ಅಯ್ಯೋ FIR ದಾಖಲಾಗಿದ್ದು ಹೆಂಗ ಆ ಸೀಟಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಅಂತದೆಲ್ಲವೂ ಕೂಡ ಶುರುವಾಗುತ್ತೆ. ಹೀಗಾಗಿ ಮುಂದೆ ರಾಜೀನಾಮೆ ಕೊಡ್ತಾರಾ ಇಲ್ವಾ ಅಂತ ಪ್ರಶ್ನೆ ಎಲ್ಲವೂ ಕೂಡ ಉದ್ಭವ ಆಗುತ್ತೆ. ಆದ್ರೆ Siddaramaiah ಪ್ರೆಸ್ ಮೀಟ್ ಅನ್ನ ಗಮನಿಸ್ತಾ ಇದ್ರೆ ಇವತ್ತು ರಾಜೀನಾಮೆ ಕೊಡುವಂತೆ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಇಲ್ಲ, ನಾನೇ ಕೊಡ್ಬೇಕು ಹಾಗೆ ಹೀಗೆ ಎನ್ನುವಂತ ವಿಚಾರವನ್ನ Siddaramaiah ಪ್ರಸ್ತಾಪ ಮಾಡ್ತಿದ್ದಾರೆ. ಹೀಗೆ ಕಾದು ನೋಡೋಣ, ಸ್ವಲ್ಪ ದಿನ ರಾಜೀನಾಮೆ ಕೊಡುವ ಪ್ರಸಂಗ ಎದುರಾಗತ್ತಾ, ಏನ್ ಕತೆ ಅದೆಲ್ಲವೂ ಕೂಡ ಮುಂದೆ. ಆದ್ರೆ ತಕ್ಷಣಕ್ಕಿರುವಂತಹ ಆತಂಕ ಏನು ಅಂತ ನಾವಿಲ್ಲಿ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಈ ಮುಂದಿನ ಕಾನೂನು ಪ್ರಕ್ರಿಯೆಗಳನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಈಗ Siddaramaiah ಮುಂದೆ ಇರುವಂತಹ ಆಯ್ಕೆ ಏನು? ಈಗ ಏಕಸದಸ್ಯ ಪೀಠ ಆದೇಶವನ್ನ ಹೊರಡಿಸಿದೆಯಲ್ಲ, ತಕ್ಷಣಕ್ಕೆ ಅವ್ರು ಡಬಲ್ ಬೆಂಚ್ಗೆ ಹೋಗ್ತಾರೆ, ವಿಭಾಗೀಯ ಪೀಠಕ್ಕೆ ಹೋಗ್ತಾರೆ, ನೋಡಿ ಸರಿಯಲ್ಲ ಈ ಆದೇಶ ಅಂತ ಹೇಳಿ. ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೂ ಮೇಲ್ಮನವಿ ಸಲ್ಲಿಸ್ತಾರೆ, ಈಗ ಹೈಕೋರ್ಟ್ ಆದೇಶಕ್ಕೆ ನೀವು ತಡೆ ನೀಡಬೇಕು ಅಂತ. ಆದ್ರೆ ಈ ದೂರುದಾರರು ಏನ್ ಮಾಡ್ಬಿಟ್ಟಾರೆ, ಬಹಳ ಬುದ್ಧಿವಂತಿಕೆ ಉಪಯೋಗಿಸಿ ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಕೇವಿಯಟ್ ಅನ್ನ ಸಲ್ಲಿಸ್ಬಿಟ್ಟಿದ್ದಾರೆ. ಅಂದ್ರೆ ಅದರ ಅರ್ಥ ಏನು, Siddaramaiah ಹೀಗೊಂದು ಮೇಲ್ಮನವಿಯನ್ನ ಸಲ್ಲಿಸಿದ್ರೆ ನೀವು ಏಕಾಏಕಿ ತೀರ್ಮಾನ ತೆಗೆದುಕೊಳ್ಬೇಡಿ, ನಮ್ಮ ವಾದವನ್ನು ಕೂಡ ಆಲಿಸಿ ಅಂತ ಹೇಳಿ. ಹೀಗಾಗಿ ಸುಪ್ರೀಂ ಕೋರ್ಟ್ ಏಕಾಏಕಿ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ಅಲ್ಲೂ ಮತ್ತೊಮ್ಮೆ ವಾದ ಪ್ರತಿವಾದ ಅಂಥದ್ದೆಲ್ಲವೂ ಕೂಡ ನಡೆದು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನು ಎತ್ತಿ ಹಿಡಿಯುವಂತ ಸಾಧ್ಯತೆ ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಇದೆಲ್ಲವೂ ಕೂಡ ಸಾಮಾನ್ಯವಾದಂತ ಕಾನೂನು ಪ್ರಕ್ರಿಯೆ. ತೀರಾ Siddaramaiah ನವರ ಆತಂಕ ಏನಪ್ಪಾ ಅಂದ್ರೆ, ಈ ಪ್ರಕರಣದಲ್ಲಿ ಸಿಬಿಐ ಎಂಟ್ರಿ ಆಗ್ಬಿಟ್ರೆ ಏನ್ ಕತೆ ಅಂತ. ಈಗೇನಾಗುತ್ತೆ, ಇವತ್ತು ಹೈಕೋರ್ಟ್ ಆದೇಶವನ್ನ ಹೊರಡಿಸ್ತಲ್ಲ, ಈಗ ಕೆಳ ಹಂತದ ನ್ಯಾಯಾಲಯ ಜನಪ್ರತಿನಿಧಿಗಳ ಕೋರ್ಟ್ ಇತ್ತಲ್ಲ, ಅಲ್ಲಿ ಹಾಗೆ ಉಳ್ಕೊಂಡಿತ್ತು, ಪೆಂಡಿಂಗ್ ಆಗಿತ್ತು ದೂರು ಕೊಟ್ಟಂತ ವಿಚಾರ. ಈಗ ಹೈಕೋರ್ಟ್ ಆದೇಶವನ್ನ ಕೊಟ್ಟಿರುವಂತ ಕಾರಣಕ್ಕಾಗಿ ಅಲ್ಲಿ ಕ್ಲಿಯರ್ ಆಗಿದೆ. ನಾಳೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ FIR ಅನ್ನ ದಾಖಲಿಸಿ ಅಂತ ಸೂಚನೆಯನ್ನ ಕೊಡಬಹುದು, ಅಥವಾ ತಾನೇನಾದ್ರೂ ಸುಮೋಟೋ ಕೇಸ್ ದಾಖಲಿಸ್ಕೊಳ್ಬಹುದು ಅಂತ ಸಾಧ್ಯತೆ ಇರುತ್ತೆ. ಬಹುತೇಕ FIR ದಾಖಲಿಸ್ಕೊಳ್ಳೋಕೆ ಸೂಚನೆಯನ್ನ ಕೊಡುತ್ತೆ. ಕೆಳ ಹಂತದ ನ್ಯಾಯಾಲಯಕ್ಕೆ ಸಿಬಿಐ ತನಿಖೆಗೆ ಆದೇಶವನ್ನು ಹೊರಡಿಸುವಂತ ಅವಕಾಶ ಇರೋದಿಲ್ಲ. ಹೀಗಾಗಿ ಕೆಳ ಹಂತ ನ್ಯಾಯಾಲಯ ಏನ್ ಮಾಡುತ್ತೆ, ಲೋಕಾಯುಕ್ತ ಸಂಸ್ಥೆ ಅಥವಾ CID ಅಥವಾ ಯಾವುದೊಂದು SIT form ಮಾಡಿ ಈ ರೀತಿಯಾಗಿ ಏನಾದರೂ ಸೂಚನೆ ಕೊಡಬಹುದು. ಈ CID ಆಗ್ಲಿ, ಲೋಕಾಯುಕ್ತ ಆಗ್ಲಿ, SIT form ಆಗ್ಲಿ, ಏನೇ ಆಗ್ಲಿ, ಅದು CM under ಅಲ್ಲಿ ಕಾರ್ಯನಿರ್ವಹಿಸುವಂತಹ ಸಂಸ್ಥೆಗಳು. ಈಗ ಮುಖ್ಯಮಂತ್ರಿ ಸ್ಥಾನದಲ್ಲಿ Siddaramaiah ಕುಳಿತುಕೊಂಡ ಸಂದರ್ಭದಲ್ಲಿ ಲೋಕಾಯುಕ್ತ ಆಗ್ಲಿ ಇನ್ನೊಂದು ಸಂಸ್ಥೆಗಳಾಗ್ಲಿ ಅವ್ರು ಸರಿಯಾದ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸೋದಿಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಸಾಧ್ಯ ಆಗೋದಿಲ್ಲ. ನಮಗೆ ನಿಮಗೆ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೆ ಈಗ ಏನ್ ಮಾಡ್ಬೇಕಾಗತ್ತೆ, ಸೆಂಟ್ರಲ್ ಏಜೆನ್ಸಿ CBI entry ಕೊಡ್ಬೇಕಾಗತ್ತೆ. CBI entry ಕೊಡೋದು ಹೇಗೆ? ಇವತ್ತು ದೂರದಾರರಲ್ಲಿ ಒಬ್ಬರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇದ್ರು, ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ಗೊಂದು ರಿಟ್ ಪಿಟಿಷನ್ ಅನ್ನ ಹಾಕ್ತೀನಿ, ರಿಟ್ ಅರ್ಜಿಯನ್ನು ಹಾಕ್ತೀನಿ, CBI entry ಆಗಬೇಕು ಅಂತ ಹೇಳಿ ಅಂತ. ಅದನ್ನೇನಾದ್ರೂ ಪರಿಗಣಿಸಿ CBI ತನಿಖೆಗೆ ಏನಾದ್ರೂ ಆದೇಶವನ್ನ ಹೊರಡಿಸಿದ್ರೆ ಆಗ ನಿಜವಾದಂತ ಸಂಕಟ, ನಿಜವಾದಂತ ಸಮಸ್ಯೆ Siddaramaiah ನವರಿಗೆ ಶುರುವಾಗಬಿಡುತ್ತೆ. CBI entry ಕೊಡ್ತು ಅಂದ್ರೆ ಲೆಫ್ಟ್ ಅಂಡ್ ರೈಟ್ ಯಾವ ರೀತಿಯಾಗಿರುತ್ತೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಈಗ Siddaramaiah ನವರಿಗೆ ಸದ್ಯಕ್ಕಿರುವಂತ ಆತಂಕ CBI ಎಂಟ್ರಿಗೆ ಸಂಬಂಧಪಟ್ಟ ಹಾಗೆ. ಇನ್ನುಳಿದಂತೆ ಲೋಕಾಯುಕ್ತ ಇನ್ನೊಂದು ಮಗದೊಂದು ತನಿಖೆ ನಡೆಸಿದ್ರು ಕೂಡ ಅವರು ಆರಾಮ ಬಚಾವಾಗ್ತೀವಿ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ಅಥವಾ ಆಶಾಭಾವನೆಯಲ್ಲಿ ಇರ್ತಾರೆ. ಮತ್ತು ರಾಜೀನಾಮೆ ಕೊಡಬೇಕು ಅಂತ ಯಾರೇ ಒತ್ತಾಯ ಮಾಡಿದ್ರು ಕೂಡ ಕಾನೂನು ಪ್ರಕಾರವಾಗಿ ಕೊಡಬೇಕು ಅನ್ನೋದೇನಿಲ್ವಲ್ಲ. ಹೀಗಾಗಿ ಸುಪ್ರೀಂ ಕೋರ್ಟ್ ತೀರ್ಮಾನದವರೆಗೂ ಕಾದು ನೋಡುವಂತ ಸಾಧ್ಯತೆಗಳು ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಆದ್ರೆ CBI entry ಆಯ್ತು ಅಂತ ಆದ್ರೆ ನಿಜವಾಗ್ಲೂ ಸಂಕಟ ಸಂಕಷ್ಟ ಎಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಇದೆಲ್ಲವೂ ಕೂಡ ಒಂದು ಪಾರ್ಟ್. ಇನ್ನುಳಿದಂತೆ ಬಿಡಿ, ಜಾತಿ ವಿಚಾರದಲ್ಲಿ ಅಸ್ತ್ರವನ್ನ ಬಳಸ್ತಾರೆ. ಓ, ನಾನು ಹಿಂದುಳಿದ ವರ್ಗದವನು, ಈ ಕಾರಣಕ್ಕಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ನಮ್ಮಲ್ಲಿ ಸಮಸ್ಯೆನೇ ಅದು. ನಾನು Siddaramaiah ನವರಿಗೆ ಅಂತ ಹೇಳ್ತಿಲ್ಲ, ಪ್ರತಿ ನಾಯಕರು ಕೂಡ ಅಷ್ಟೇ. ಏನೇ ಭ್ರಷ್ಟಾಚಾರ ಮಾಡ್ಲಿ, ಎಷ್ಟೇ ದುಡ್ಡನ್ನ ತಿಂದು ತೇಗಲಿ, ಕೊನೆಗೆ ಏನ್ ಮಾಡೋದು, ಈ ಜಾತಿ ಹಿಡ್ಕೊಂಡು ಆಟ ಆಡೋದು. ಇನ್ನು ಆ ಜಾತಿಯ ಸ್ವಾಮೀಜಿಗಳು, ಆ ಜಾತಿಯ ಮುಖಂಡರು, ಆ ಜಾತಿಗೆ ಸೇರಿದಂತ ಒಂದಷ್ಟು ಕಾರ್ಯಕರ್ತರು, ಇವರು ನಮ್ಮ ನಾಯಕರ ವಿರುದ್ಧ ಆಗಾಯ್ತು ಹೀಗಾಯ್ತು ಅಂತೇಳಿ ಬೀದಿಗಿಳಿದು ಬಾಯಿ ಬಿಡ್ಕೊಳ್ಳೋದು. ನಿಜವಾಗ್ಲೂ ಆ ಜಾತಿಯವರು 108 ಸಮಸ್ಯೆಯನ್ನ ಫೇಸ್ ಮಾಡ್ತಿರ್ತಾರೆ. ಅವ್ರ ನಾಯಕರು ಅವರು ಕೈ ಹಿಡ್ದಿರಲ್ಲ, ಅವ್ರ ಜೊತೆಗೂ ಕೂಡ ಬಂದಿರೋದಿಲ್ಲ. ಆ ಜಾತ್ರೆ ಹೆಸರು ಹೇಳ್ಕೊಂಡು ಇವರು ಮಾತ್ರ ದೊಡ್ಡ ದೊಡ್ಡ ಸ್ಥಾನವನ್ನ ಪಡಿತಿರ್ತಾರೆ. ಆದ್ರೆ ಆ ಜಾತಿಲಿರುವಂತವ್ರು ಅಲ್ಲೇ ಇರ್ತಾರೆ. ಈ ಹಿಂದುಳಿದ ಜಾತಿ ಅಂದ್ರೆ ಅವ್ರು ಹಿಂದುಳ್ಕೊಂಡೇ ಇರ್ತಾರೆ. ಆ ಹಿಂದುಳಿದ ಜಾತಿ ಹೆಸರು ಹೇಳ್ಕೊಂಡು ಬಂದಂತವ್ರು ಇವ್ರ ಮೇಲೆ ಮೇಲೆ ಹೋಗ್ತಿರ್ತಾರೆ. ನಮ್ಮ ಜನ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಬದಲು ಈ ಸ್ವಾಮೀಜಿಗಳು ಎಲ್ಲ ಯಾವಾಗ ಅರ್ಥ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಅವ್ರ ಜಾತಿಯವ್ರು ಯಾರಿಗೊಬ್ರಿಗೆ ಏನೋ ಸಮಸ್ಯೆ ಆಗ್ಬಿಟ್ರೆ ಅವ್ರು ಭ್ರಷ್ಟಾಚಾರ ಮಾಡಿರ್ಲಿ, ತಿಂತೇಗಿರ್ಲಿ, ಇವ್ರು ಮುಂದೆ ಹೋಗಿ ನಿಂತು ಬಿಡ್ತಾರೆ, ಏಯ್ ನಮ್ಮ ಜಾತಿಯವರು ಹಾಗೆ ಹೀಗೆ ಅಂತ ಹೇಳಿದು ನಮ್ಮ ದೇಶದ ಅದು ದುರಂತ.
ಹೀಗಾಗಿ ಇಲ್ಲಿ Siddaramaiah ಅದೊಂದು ಬಹಳ ದೊಡ್ಡ ಮಟ್ಟಿಗಿನ ಅಸ್ತ್ರ ಆಗ್ಬಿಟ್ಟಿದೆ. ಈಗ ಹೈಕಮಾಂಡ್ ನಾಯಕರು ಆ ಕಾರಣಕ್ಕೆ ಯೋಚನೆ ಮಾಡ್ಬೋದು ಇಲ್ಲಿ. ಅಂದ್ರೆ Siddaramaiah ಇಳಿಸ್ಬಿಟ್ರೆ ಹಿಂದುಳಿದ ಸಮುದಾಯದವ್ರು ನಮ್ಮ ವಿರುದ್ಧ ತಿರುಗಿ ಬೀಳಬಹುದು, ಮುಂದೊಂದು ದಿನ ಸಮಸ್ಯೆ ಆಗಬಹುದು, ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಹೆಚ್ಚು ಕಡಿಮೆ ಅಲ್ಲೋಲ ಕಲ್ಲೋಲ ಆಗ್ಬಿಡ್ಬೋದು, ಹಾಗೆ ಹೀಗೆ ಅಂತೇಳಿ. ಇನ್ನು ಒಂದಷ್ಟು ಹಿತಶತ್ರುಗಳು ಅಂತ ಕರಿತೀವಲ್ಲ, ಕಾಂಗ್ರೆಸ್ ಪಾರ್ಟಿ ಒಳಗಡೆ ಬೇಕಾದಷ್ಟು ಜನ ಇದ್ದಾರೆ. ಅವ್ರಿಗೆ ಮೊದಲಿಂದಲೂ ಕೂಡ ಒಂದು ಸಿಟ್ಟು, Siddaramaiah ಯಾವುದೋ ಪಾರ್ಟಿಯಿಂದ ಬಂದು ಇಲ್ಲಿ CM ಆಗ್ಬಿಟ್ರು 5 ವರ್ಷ, ಈಗ ಮತ್ತವರೇ ಕಂಟಿನ್ಯೂ ಆಗಿದ್ದಾರೆ, ನಾವೆಲ್ಲ ಅವಾಗಲಿಂದ ದುಡಿತಿದ್ದೀವಿ, ನಮಗೇನು ಪ್ರಯೋಜನ ಆಗಿಲ್ಲ ಅಂತ ಹೇಳಿ ಅವರೊಂದಷ್ಟು ಒಳಗೊಳಗಡೆ ಏನಾದ್ರೂ ಮಾಡುವಂತ ಸಾಧ್ಯತೆ ಇರುತ್ತೆ. ನೋಡೋಣ ಮುಂದೆ ಅವೆಲ್ಲವೂ ಕೂಡ ಏನು ಬೇಕಾದ್ರೂ ಆಗಬಹುದು. ಅದೆಲ್ಲವನ್ನು ಪಕ್ಕಕ್ಕಿಡೋಣ. ಈಗ ಏನಿದು ಮೂಡಾ ಹಗರಣ ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಹೀಗಾಗಿ ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬಾ ಗೋಜಲು ಗೋಜಲಾಗಿದೆ, ನಾನು ತೀರಾ ಡೀಪ್ ಆಗಿ ಹೋಗ್ಬಿಟ್ರೆ ಯಾರಿಗೂ ಅರ್ಥ ಆಗೋದಿಲ್ಲ ಅದು. ಹೀಗಾಗಿ ಅತ್ಯಂತ ಸರಳವಾಗಿ ಎಷ್ಟನ್ನು ನಿಮಗೆ ತಲುಪಿಸೋಕೆ ಸಾಧ್ಯನೋ ಅಷ್ಟನ್ನು ನಾನು ತಲುಪಿಸ್ತೀನಿ ಇಲ್ಲಿ. ಇಲ್ಲಿವರೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಒಂದಷ್ಟು ಕಡೆಗಳು ಡೀಟೇಲ್ ಗಮನಿಸಿರಬಹುದು, ಗಮನಿಸದೇ ಇರಬಹುದು. ಆ ಕಾರಣಕ್ಕಾಗಿ ಆರಂಭದಲ್ಲಿ ಏನು ನಾವೆಲ್ಲ ಅರ್ಥ ಮಾಡ್ಕೊಂಡಂತ ಹಗರಣ ಏನಪ್ಪಾ ಅಂದ್ರೆ, ಇದು ಕೆಸರೆ ಎನ್ನುವಂಥ ಭಾಗದಲ್ಲಿ, ಮೈಸೂರಿನ ಕೆಸರೆ ಎನ್ನುವಂಥ ಭಾಗದಲ್ಲಿ Siddaramaiah ಪತ್ನಿಯ ಹೆಸರಲ್ಲಿ 3.16 ಎಕರೆಯಷ್ಟು ಜಾಗ ಇರುತ್ತೆ. ಅದನ್ನ ಮೂಡಾದವರು ವಶಪಡಿಸ್ಕೊಳ್ತಾರೆ, ಮೂಡಾದವರು ಸೈಟ್ ಮಾಡಿ ಹಂಚಿಬಿಡ್ತಾರೆ. ಆಗ ಮೂಡಾದವ್ರು ಏನ್ ಮಾಡಬೇಕು, Siddaramaiah ಪತ್ನಿಗೆ ಬದಲಿ ನಿವೇಶನವನ್ನ ಕೊಡಬೇಕು. ಉದಾಹರಣೆಗೆ ನನ್ನೊಂದು ಯಾವ್ದೋ ಜಾಗ ತೆಗೆದುಕೊಂಡ್ರು ಅಂತ ಇಟ್ಕೊಳ್ಳಿ, BDAನವರು ಯಾವ್ದೋ ಒಂದು ಸಂಸ್ಥೆಯವ್ರು ಜಾಗ ತೆಗೆದುಕೊಂಡ್ರು ಅಂತ ಇಟ್ಕೊಳ್ಳಿ. ಆಗ ಅವ್ರು ಏನ್ ಮಾಡ್ಬೇಕು, ನನಗೆ ಆ ಜಾಗಕ್ಕೆ ಪರ್ಯಾಯವಾಗಿ ಬೇರೆ ಕಡೆ ಜಾಗ ಕೊಡಬೇಕು ಅಥವಾ ಪರಿಹಾರವನ್ನ ಕೊಡಬೇಕು. ಅದಕ್ಕೆ ನಾವು ಬದಲಿ ನಿವೇಶನ ಅಂತ ಕರಿತೀವಿ. ಈ Siddaramaiah ಪತ್ನಿ ವಿಚಾರದಲ್ಲೂ ಕೂಡ ಬದಲಿ ನಿವೇಶನ ಅಂತ ಬರುತ್ತೆ. ಅವರಿಗೆ ಆ ಕೆಸರೆ ಗ್ರಾಮದಲ್ಲಿ 3 ಎಕರೆ ಜಾಗ ವಶ ಪಡ್ಕೊಂಡಿದ್ರಲ್ಲ, 3 ಎಕರೆ 16 ಗುಂಟೆ, ಅದಕ್ಕೆ ವಿಜಯನಗರ ಬಡಾವಣೆಯಲ್ಲಿ, ಮೈಸೂರು ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ಕೆಸರೆಯಲ್ಲಿದೆ, ವಿಜಯನಗರ ಬಡಾವಣೆಯಲ್ಲಿದೆ. ಕೆಸರೆ ಭಾಗದ ಭೂಮಿ ವ್ಯಾಲ್ಯೂಯನ್ನು, ವಿಜಯನಗರ ಬಡಾವಣೆ ಭೂಮಿ ವ್ಯಾಲ್ಯೂಯನ್ನು ಆ ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ವಿಜಯನಗರ ಬಡಾವಣೆಯಲ್ಲಿ ಅವರಿಗೆ 14 ಸೈಟ್ ಅನ್ನ ಕೊಡಲಾಗುತ್ತೆ. ಆರಂಭದಲ್ಲಿ ಇದ್ದಂತ ಆಕ್ಷೇಪ ಏನು, ಇಲ್ಲೆಲ್ಲೋ ಕೆಸರೆ ಎನ್ನುವಂತ ಭಾಗದಲ್ಲಿ 3 ಎಕರೆ ಜಾಗ ಅಭಿವೃದ್ಧಿ ಪಡಿಸದ 3 ಎಕರೆ ಜಾಗ ವಶಪಡಿಸಿಕೊಂಡಂತ ಮೂಡ ಪ್ರತಿಷ್ಠಿತ ಏರಿಯಾದಲ್ಲಿ 14 ಸೈಟ್ ಅನ್ನ ಕೊಟ್ಟುಬಿಟ್ರು, ಅದು ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ. ಜೊತೆಗೆ 50-50 ಎನ್ನುವಂತ ಒಂದು ನಿಯಮ, ಇದು ತುಂಬಾ ಜನರಿಗೆ ಅರ್ಥ ಆಗಿರಲ್ಲ. ಹೇಗೆ ಅಂದ್ರೆ, ನನ್ನೊಂದು ಜಾಗ ವಶಪಡಿಸ್ಕೊಳ್ತಾರ ಅಂತ ಇಟ್ಕೊಳ್ಳಿ, ಆ ಜಾಗವನ್ನ ಅಭಿವೃದ್ಧಿ ಪಡಿಸ್ತಾರೆ. ಅಭಿವೃದ್ಧಿ ಪಡಿಸಿದಾಗ ಅದ್ರಲ್ಲಿ ಅರ್ಧ ನನಗೆ ಕೊಡಬೇಕು. ಈಗ ಅಭಿವೃದ್ಧಿ ಪಡಿಸೋಕ್ಕೂ ಮುನ್ನ ಇದ್ದಂತ ವ್ಯಾಲ್ಯೂ ಬೇರೆ, ಅಭಿವೃದ್ಧಿ ಪಡಿಸಿದ ಮೇಲೆ ಆಗುವಂತ ವ್ಯಾಲ್ಯೂ ಬೇರೆ. ಈ ಅಭಿವೃದ್ಧಿ ಪಡಿಸಿ ಆದ್ಮೇಲೆ ಅರ್ಧ ಜಾಗ ನನಗೆ ಕೊಡಬೇಕು, ಅರ್ಧವನ್ನ ಆ ಮೂಡಾನೋ BDAನೋ ಯಾವ ಸಂಸ್ಥೆ ಅದು ಇಟ್ಕೊಳ್ಬೇಕು. ಅದಕ್ಕೆ 50-50 ಅಂತ ಕರಿತೀವಿ. ಬಟ್ ಅದಾದ ನಂತರ ಅದು 50-50 ಸರಿಯಲ್ಲ ಅಂತ ಆ ಕಾನೂನು ರದ್ದಾಗಿಬಿಡುತ್ತೆ ಬಿಡಿ. ಆದ್ರೆ CM ಪತ್ನಿಗೆ ಈ 50-50 ಅನುಪಾತದ ಅಡಿಯಲ್ಲಿ ಅಥವಾ ನಿಯಮದ ಅಡಿಯಲ್ಲಿ ಅವರಿಗೆ 14 ಸೈಟ್ ಸಿಗುತ್ತೆ. ಇನ್ನೂ ತೀರಾ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕು ಅಂದ್ರೆ, ಈಗ ಕೆಂಗೇರಿಯಲ್ಲಿ 3 ಎಕರೆ ಜಾಗವನ್ನ ವಶಕ್ಕೆ ತೆಗೆದುಕೊಂಡು ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ ನಲ್ಲಿ 15 ಎಕರೆ 14 ಸೈಟ್ ಅನ್ನ ಕೊಟ್ಟ ರೀತಿಯಲ್ಲಿ ಆಗ್ಬಿಡುತ್ತೆ.
ಇದು ಆರಂಭದಲ್ಲಿ ಇದ್ದಂತ ಆಕ್ಷೇಪ. ಅಂದ್ರೆ Siddaramaiah ಪತ್ನಿ ಲಾಭ ಮಾಡಿಕೊಂಡು ಬಿಟ್ರು, Siddaramaiah ಇದಕ್ಕೆ ಪ್ರಭಾವವನ್ನ ಬೀರ್ಬಿಟ್ರು ಎನ್ನುವಂತ ಆರೋಪ ಇತ್ತು. ಇಲ್ಲಿ ಒಂದು ಉದಾಹರಣೆಗೆ ಇಲ್ಲಿ 1 ಕೋಟಿ ಬೆಲೆ ಬಾಳುತ್ತೆ ಅಂತ ಆದ್ರೆ ಅಲ್ಲೊಂದು 20 ಕೋಟಿಯಷ್ಟು ಲಾಭ ಮಾಡ್ಕೊಂಡ್ರು ಅಂತ ಇದ್ದಂತ ಆರೋಪ. ಆದ್ರೆ ಅದಾದ ಬಳಿಕ ಇನ್ನಷ್ಟು ಆಳ ಹೊಕ್ಕಾದ ಗೊತ್ತಾದಂತ ವಿಚಾರ ಏನಪ್ಪಾ ಅಂದ್ರೆ, ಓ ಇದ್ರಲ್ಲಿ ಬೇರೆ ಇನ್ನೇನೇನೋ ಸಮಸ್ಯೆ ಇದೆ, ಈ ಬುಡದಿಂದ ಅಥವಾ ಬುಡದಿಂದ ತಲೆವರೆಗೂ ಸಮಸ್ಯೆ ಇದೆ, ಅಥವಾ ತಲೆಯಿಂದ ಬುಡದವರೆಗೂ ಸಮಸ್ಯೆ ಇದೆ, ಅಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ Siddaramaiah ಪ್ರಭಾವ ಬೀರ್ತಾ ಹೋಗಿದ್ದಾರೆ ಅನ್ನೋದು ಈಗಿರುವಂತ ಆರೋಪ. Siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಯಾವುದೇ ಲೆಟರ್ ಇಲ್ಲ, ಅವ್ರ ಸಹಿ ಇಲ್ಲ, ಶಿಫಾರಸು ಇಲ್ಲ. ಆದ್ರೆ ಅದನ್ನೆಲ್ಲ ಗಮನಿಸಿದಾಗ ಎಲ್ಲ ಅನುಮಾನ ಬರೋದಕ್ಕೆ ಶುರುವಾಗತ್ತೆ. ಅದು ಬಗೆಹರಿಬೇಕಂದ್ರೆ ಏನು, ತನಿಖೆ ಆಗ್ಬೇಕು. ಈಗೆಲ್ಲರ ಆಗ್ರಹ ಏನು, ತನಿಖೆ ಆಗಬೇಕು ಅನ್ನೋದು ಆಗ್ರಹ. ಇದೇನೇನು ಗಮನಿಸ್ತಾ ಹೋಗೋದಾದ್ರೆ, ಈ ನಿಂಗಾ ಬಿನ್ ಜವರ ಅನ್ನುವಂಥವರ ಒಂದು ಜಾಗ 1992-93 ಆಸುಪಾಸಲ್ಲಿ 3 ಎಕರೆ 16 ಗುಂಟೆ ಜಾಗ. ಆ ಜಾಗವನ್ನ ಮೂಡ ಏನ್ ಮಾಡುತ್ತೆ, ನಾವಿಲ್ಲಿ ದೇವನೂರು ಬಡಾವಣೆ ನಿರ್ಮಾಣ ಮಾಡ್ತಾ ಇದ್ದೀವಿ, ಇದಕ್ಕೆ ಈ ಜಾಗನೂ ನಮಗೆ ಬೇಕು ಅಂತ ಹೇಳಿ ಬೇರೆ ಬೇರೆಯವರ ಜಾಗದ ಜೊತೆಗೆ ಈ ಜಾಗವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ, ಅಥವಾ ಒಂದು ಪ್ರಾಥಮಿಕವಾದಂತ ಅಧಿಸೂಚನೆಯನ್ನು ಹೊರಡಿಸ್ತಾರೆ, ಈ ಜಾಗವನ್ನ ನಾವು ವಶಕ್ಕೆ ತೆಗೆದುಕೊಳ್ತಿದ್ದೀವಿ ಅಂತ. 97ರಲ್ಲಿ ಫೈನಲ್ ಆಗಿ ಒಂದು ನೋಟಿಫೈ ಮಾಡಿಬಿಡ್ತಾರೆ, ಅಥವಾ ಅಧಿಕೃತವಾಗಿ ಒಂದು ಆದೇಶವನ್ನು ಹೊರಡಿಸ್ಬಿಡ್ತಾರೆ, ಅಥವಾ ಅಧಿಸೂಚನೆ ಅಂತ ಕರಿತೀವಿ, ಅಧಿಸೂಚನೆ ಹೊರಡಿಸ್ತಾರೆ, ಈ ಜಾಗವನ್ನು ನಾವು ವಶಕ್ಕೆ ತೆಗೆದುಕೊಂಡ್ವಿ ಅಂತ. ಹಾಗೆಷ್ಟೋ 3 ಲಕ್ಷನೇನೋ ಪರಿಹಾರ ಕೊಟ್ಟಿದ್ರಂತೆ, ಅವರೇನೋ ತಿರಸ್ಕರಿಸಿದ್ರಂತೆ ಆ ಪರಿಹಾರವನ್ನ, ಅಂಥದ್ದೇನೋ ಆಗಿದೆ ಬಿಡಿಯಲ್ಲಿ. ಅದಾದ ಬಳಿಕ ಏನಾಗುತ್ತೆ, 98ರಲ್ಲಿ ಅದನ್ನು ಡಿನೋಟಿಫೈ ಮಾಡಿಬಿಡ್ತಾರೆ. ಭೂ ಸ್ವಾಧೀನ ಪಡಿಸಿಕೊಂಡು ಅದಾದ ಬಳಿಕ ಈ ಜಾಗ ನಮಗೆ ಬೇಡ ಅಂತ ಹೇಳಿ ಕೈ ಬಿಟ್ಟು ಬಿಡ್ತಾರೆ. ಈ ಡಿನೋಟಿಫಿಕೇಶನ್ ಅನ್ನೋದೇ ಒಂದು ದೊಡ್ಡ ಅಕ್ರಮ ಇದು. ಈ ಡಿನೋಟಿಫಿಕೇಶನ್ ಬಗ್ಗೆ ಮಾತಾಡ್ತಾ ಹೋದ್ರೆ ಅದೊಂದು ಬಹಳ ದೊಡ್ಡದಾಗ್ಬಿಡುತ್ತೆ ಬಿಡಿ. ಪ್ರತಿ ಮುಖ್ಯಮಂತ್ರಿಗಳ ಮೇಲೂ ಇಂಥದ್ದೊಂದು ಆರೋಪಗಳೆಲ್ಲವೂ ಕೂಡ ಇರುತ್ತೆ. ಈಗ ಈ ಡಿನೋಟಿಫಿಕೇಶನ್ ಡೌಟ್ ಬರ್ತಾ ಇದೆ. ಅಂದ್ರೆ 97ರಿಂದಲೇ ಇಲ್ಲಿ ಅಕ್ರಮ ಶುರುವಾಗ್ಬಿಟ್ಟಿದೆ ಅಂತ. 97ರಲ್ಲಿ ನೋಟಿಫೈ ಆಯ್ತಲ್ಲ, 98ರಲ್ಲಿ ಡಿನೋಟಿಫೈ ಆಗುವಾಗ Siddaramaiah ಉಪಮುಖ್ಯಮಂತ್ರಿ ಆಗಿದ್ರು. ಮುಂದೊಂದು ದಿನ ಈ ಜಾಗವನ್ನ ತೆಗೆದುಕೊಳ್ಳಬೇಕು ಎನ್ನುವಂತ ಉದ್ದೇಶದಿಂದಲೇ Siddaramaiah ಆಗ ಡಿನೋಟಿಫೈ ಮಾಡಿಸಿದ್ರು ಅಥವಾ ಪ್ರಭಾವವನ್ನ ಬೀರಿದ್ರು ಎನ್ನುವಂತ ಆರೋಪ. ಒಟ್ಟಾರೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ನೋಟಿಫೈ ಮಾಡ್ತಾರೆ, ಆಮೇಲೆ ಡಿನೋಟಿಫೈ ಮಾಡ್ತಾರೆ, ಭೂ ಸ್ವಾಧೀನವನ್ನ ಪಡಿಸ್ಕೊಳ್ತಾರೆ, ಅದಾದ ಬಳಿಕ ಭೂ ಸ್ವಾಧೀನದಿಂದ ಕೈ ಬಿಡ್ತಾರೆ. ಇದರ ನಡುವೆ ಡಿನೋಟಿಫೈ ಆದ ಜಾಗದಲ್ಲೇ 2001ರಲ್ಲಿ ದೇವನೂರು ಬಡಾವಣೆಯನ್ನ ನಿರ್ಮಾಣ ಮಾಡಿ ಸೈಟ್ ಅನ್ನು ಕೂಡ ಹಂಚಿಬಿಡ್ತಾರೆ ಈ ಮೂಡಾದವರು. ಡಿನೋಟಿಫೈ ಆದ ಜಾಗದಲ್ಲೇ ಸೈಟ್ ಮಾಡಿಬಿಡ್ತಾರೆ, ಅದು ಹೇಗೋ ಗೊತ್ತಿಲ್ಲ. ಅದಾದ ನಂತರ 2004ರ ಸುಮಾರಿಗೆ ಈ ದೇವರಾಜು ಅನ್ನುವಂಥವರ ಅನ್ನೋವರಿಗೆ ಅವರೇ ಇದ್ರ ಮೂಲ ಖಾತೆದಾರರು ಅಂತ ಹೇಳಿ ಅವರಿಗೆ ಈ ಜಾಗವನ್ನ ವರ್ಗಾವಣೆ ಮಾಡಲಾಗ್ಬಿಡುತ್ತೆ. ಈಗ ಇಲ್ಲೂ ಇರುವಂತ ಆರೋಪ ಏನಪ್ಪಾ ಅಂದ್ರೆ, ಇದು ಜವರ ಅನ್ನುವಂಥವ್ರಿಗೆ ಸೇರಿದಂತ ಜಾಗ, ಅದಾದ ಬಳಿಕ ಅವ್ರ ಮಕ್ಕಳಿಗೆ ಹಂಚಿಕೆ ಅಂತದೆಲ್ಲವೂ ಕೂಡ ಆಯ್ತು. ಹೆಚ್ಚು ಕಡಿಮೆ ಒಂದು 27 ಮಂದಿ ಸಹಿ ಅಂತದೆಲ್ಲವೂ ಕೂಡ ಬೇಕಿತ್ತು. ಆದ್ರೆ ಕೇವಲ ದೇವರಾಜು ಅನ್ನುವಂಥವ್ರನ್ನ ಮಾತ್ರ ಹಿಡಿದುಕೊಂಡು ಅವರ ಹೆಸರಿಗೆ ಈ ಜಾಗವನ್ನ ವರ್ಗಾವಣೆ ಮಾಡಿಬಿಟ್ಟಿದ್ದಾರೆ ಎನ್ನುವಂತ ಆರೋಪವೂ ಕೂಡ ಇದೆ. ಅಂದ್ರೆ ಬೇಕಂತಲೇ ಅವರಿಂದ ಖರೀದಿ ಮಾಡುವಂತ ಉದ್ದೇಶದಿಂದಲೇ ಅವರ ಹೆಸರಿಗೆ ಈ ಜಾಗವನ್ನ ವರ್ಗಾವಣೆ ಮಾಡಿಬಿಟ್ಟಿದ್ದಾರೆ ಅಂತ ಇಂಥದೆಲ್ಲವೂ ಕೂಡ ಆಯ್ತಾ. 2005ರಲ್ಲಿ Siddaramaiah ನವರ ಬಾಮೈದ ಮಲ್ಲಯ್ಯ ಮಲ್ಲಿಕಾರ್ಜುನ್ ಅಂತ ಕರೀತಾರೆ, ಮಲ್ಲಯ್ಯನು ಅಂತ ಕರೀತಾರೆ. ಅವರು ತಮ್ಮ ಹೆಸರಿಗೆ ಕ್ರಯ ಮಾಡಿಸ್ಕೊಂಡು ಬಿಡ್ತಾರೆ ಅಥವಾ ತಾವು ಆ ಜಾಗವನ್ನ ತೆಗೆದುಕೊಂಡು ಬಿಡ್ತಾರೆ 2005ರ ಸಂದರ್ಭದಲ್ಲಿ. ಅದಾದ ಬಳಿಕ ಆ ಜಾಗವನ್ನ ಕೃಷಿಯೇತರ ಬಳಕೆಗೆ ಅಂತ ಹೇಳಿ ಕನ್ವರ್ಷನ್ ಮಾಡಿಸ್ಕೊಂಡು ಬಿಡ್ತಾರೆ. ಇದೇ ಬಹಳ ಕುತೂಹಲ ಇರುವಂತ ವಿಚಾರ. 2001ರಲ್ಲೇ ಡಿನೋಟಿಫೈ ಆದ ಜಾಗದಲ್ಲಿ ಸೈಟ್ ಮಾಡಿ ಹಂಚಿಕೆ ಮಾಡಿಬಿಟ್ಟಿದ್ದಾರೆ ಈ ಮೂಡಾದವರು. ಅದು ಆಲ್ರೆಡಿ ಕೃಷಿಯೇತರ ಜಮೀನಾಗಿ ಪರಿವರ್ತನೆ ಆಗಿ ಹೋಗ್ಬಿಟ್ಟಿತ್ತು. ಆದ್ರೆ Siddaramaiah ನವರ ಭಾಮೈದ ಅದನ್ನು ಕೃಷಿ ಜಮೀನು ಅಂತ ಖರೀದಿ ಮಾಡ್ತಾರೆ. ಅದಾದ ಬಳಿಕ ಮತ್ತದನ್ನು ಕೃಷಿಯೇತರ ಜಮೀನು ಅಂತ ಹೇಳಿ ಪರಿವರ್ತನೆ ಮಾಡಿಬಿಡ್ತಾರೆ. ಇದು ಇಲ್ಲಿ ಬಹಳ ಅನುಮಾನ ಮೂಡ್ತಿರುವಂತ ವಿಚಾರ. 2010ರಲ್ಲಿ Siddaramaiah ನವರ ಪತ್ನಿ ಪಾರ್ವತಿ ಅವರಿಗೆ ಅದನ್ನ ಗಿಫ್ಟ್ ಡೀಡ್ ಮಾಡ್ಬಿಡ್ತಾರೆ. ದಾನ ಪತ್ರ, ಕುಂಕುಮ, ಮತ್ತೊಂದು ಮಗದೊಂದು ಅಂತೇಳಿ ಅವರಿಗೆ ದಾನ ಕೊಟ್ಟು ಬಿಡ್ತಾರೆ. 2014ರಲ್ಲಿ Siddaramaiah ನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅವರ ಪತ್ನಿ, ಓ ನನ್ನ ಜಾಗದಲ್ಲಿ ಸೈಟ್ ಮಾಡಿ ಹಂಚಿಕೆ ಮಾಡಿಬಿಟ್ಟಿದ್ದಾರೆ, ಆ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ, ಹೀಗಾಗಿ ನನಗೆ ಬದಲಿ ನಿವೇಶನವನ್ನ ಕೊಡಬೇಕು ಅಂತ ಹೇಳಿ ಮೂಡಾಕ್ ಪತ್ರ ಬರೀತಾರೆ. 2017ರಲ್ಲಿ ಮೂಡಾದವ್ರು ಏನ್ ಮಾಡ್ತಾರೆ, ಆಗ್ಲೂ Siddaramaiah ನವರು ಇರ್ತಾರೆ. ಮೂಡಾದವ್ರು ಏನ್ ಮಾಡ್ತಾರೆ, ಹೌದು ಡಿನೋಟಿಫೈ ಆದ ಜಾಗದಲ್ಲಿ ಸೈಟ್ ಮಾಡಿ ಹಂಚಿಕೆ ಮಾಡಿಬಿಟ್ಟಿದ್ದೀವಿ, ನಮ್ಮಿಂದ ಅಚಾತುರ್ಯ ಆಗಿದೆ, ತಪ್ಪಾಗಿದೆ ಅಂತ ಹೇಳಿ ಹೌದು Siddaramaiah ನವರ ಪತ್ನಿಗೆ ಬದಲಿ ನಿವೇಶನ ಕೊಡಬೇಕು ಅಂತ ಆಗತ್ತೆ. ಅದಾದ ಬಳಿಕ ಒಂದಷ್ಟು ಪ್ರೋಸೆಸ್ ಎಲ್ಲವೂ ಕೂಡ ಆಗುತ್ತೆ, ಸಭೆ ಎಲ್ಲವೂ ಕೂಡ ನಡೆಯುತ್ತೆ, ಸಭೆಯಲ್ಲಿ ಒಪ್ಪಿಗೆಯನ್ನು ಸೂಚಿಸ್ಬಿಡ್ತಾರೆ. 2021-22 ಸಂದರ್ಭದಲ್ಲಿ ಆಗ ಬಿಜೆಪಿ ಸರ್ಕಾರ ಇರುತ್ತೆ, ಆದ್ರೆ ನಿರ್ಧಾರ ಎಲ್ಲವೂ ಕೂಡ ತೆಗೆದುಕೊಂಡಿದ್ದು ಅದಕ್ಕೂ ಮುನ್ನವೇ Siddaramaiah ನವರು ಸಿಎಂ ಆಗಿದ್ದಾಗ, ಅದಾದ ಬಳಿಕ ಈ ಸಮ್ಮಿಶ್ರ ಸರ್ಕಾರ ಬಂದಾಗ ಕುಮಾರಸ್ವಾಮಿ ಸಿಎಂ ಆಗಿದ್ರು, Siddaramaiah ನವರು ಪ್ರಮುಖ ಸ್ಥಾನವನ್ನ ನಿಭಾಯಿಸ್ತಿದ್ರಲ್ಲ ಆ ಟೈಮಲ್ಲಿ, ಆಗೆಲ್ಲ ನಿರ್ಧಾರವನ್ನ ತೆಗೆದುಕೊಳ್ತಾರೆ. 21-22 ಟೈಮಿಗೆ 14 ಸೈಟ್ ಅನ್ನು ಕೂಡ ಹಂಚಿಕೆ ಮಾಡಿಬಿಡ್ತಾರೆ. ಇದು ಆದಂತ ವಿಚಾರ. ಅದು ಎಲ್ಲಿ ದೇವನೂರು ಬಡಾವಣೆಯಲ್ಲೇ ಜಾಗ ಕೊಡಬಹುದಿತ್ತು, ಅಥವಾ ಅದಕ್ಕೆ ಸರಿಸಮನಾದಂತ ಬೇರೊಂದು ಬಡಾವಣೆಯಲ್ಲಿ ಕೊಡ್ಬೋದಿತ್ತು. ಅದರ ಪ್ರತಿಷ್ಠಿತ ವಿಜಯನಗರ ಬಡಾವಣೆಯಲ್ಲಿ 14 ಸೈಟ್ ಅನ್ನು ಕೊಟ್ಟು ಬಿಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಬಹಳ ಮಜಾ ಅಂದ್ರೆ Siddaramaiah ನವರ ಪತ್ನಿ ಆ ಜಮೀನನ್ನೇ ನೋಡಿಲ್ಲ ಅಂತ ಕಾಣುತ್ತೆ, ಅಥವಾ ಆ ಜಮೀನು ಕೇವಲ ಕಾಗದದಲ್ಲಿ ಮಾತ್ರ ಇತ್ತು ಅಂತ ಕಾಣುತ್ತೆ. ಅಂದ್ರೆ ಮೊದಲೇ ನೋಟಿಫೈ ಆಗಿ, ಡಿನೋಟಿಫೈ ಆಗಿ, ಸೈಟ್ ಮಾಡಿ ಹಂಚಿಕೆ ಮಾಡಿ, ಅದಾದ ಬಳಿಕ ಕೃಷಿಯೇತರ ಜಮೀನಾಗಿ ಪರಿವರ್ತನೆ ಮಾಡಿ, ಅದಾದ ನಂತರ Siddaramaiah ಬಾಮೈದ ಜಾಗ ಖರೀದಿ ಮಾಡಿ ಅದನ್ನು ಸೇಲ್ಸ್ ಡೀಡ್ ಅಂತ ಮಾಡಿ, ಅಲ್ಲ ಗಿಫ್ಟ್ ಡೀಡ್ ಅಂತ ಮಾಡಿ, ಅದಾದ ಬಳಿಕ ಅವ್ರ ಪತ್ನಿ ಇಲ್ಲ ಇಲ್ಲ ಅಲ್ಲಿ ಸೈಟ್ ಮಾಡಿ ಹಂಚಿಕೆ ಮಾಡಿದ್ದಾರೆ ಅಂತ ಅವ್ರು ಹೇಳಿ, ಅದಾದ ಬಳಿಕ ಬದಲಿ ನಿವೇಶನ ಅದು 50-50 ಅನುಪಾತ ಅಡಿಯಲ್ಲಿ ತೆಗೆದುಕೊಂಡು ಬಿಟ್ಟಿದ್ದಾರೆ. ಇದು ಇಲ್ಲಿ ಅಕ್ರಮ ಅನ್ನುವಂಥ ವಿಚಾರ. ಇಲ್ಲಿ ಕೇವಲ ಅವರ ಕುಟುಂಬದವರು ಭ್ರಷ್ಟಾಚಾರವನ್ನ ಎಸಗಿದ್ರೆ Siddaramaiah ನವರಿಗೆ ತೀರಾ ಸಮಸ್ಯೆ ಆಗೋದಿಲ್ಲ. ಆದ್ರೆ ಇಲ್ಲಿರುವಂತಹ ಆರೋಪ ಏನಪ್ಪಾ ಅಂದ್ರೆ, ಎಲ್ಲಾ ಹಂತದಲ್ಲೂ ಕೂಡ Siddaramaiah ನವರು ತಮ್ಮ ಪ್ರಭಾವವನ್ನ ಬೀರಿದ್ದಾರೆ. Siddaramaiah ನವರು ಒಮ್ಮೆ ಉಪಮುಖ್ಯಮಂತ್ರಿ ಆಗಿದ್ರು, ಒಮ್ಮೆ ವಿಪಕ್ಷ ನಾಯಕರಾಗಿದ್ರು, ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿದ್ರು. ಈ ಎಲ್ಲ ಸಂದರ್ಭದಲ್ಲೂ ಕೂಡ ಪ್ರಭಾವ ಬೀರಿ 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 ಆ ಜಾಗವನ್ನ ಹಂತ ಹಂತ ಹಂತವಾಗಿ ತಮ್ಮ ಹೆಸರಿಗೆ ಮಾಡಿಕೊಂಡು ಅದರ ಬದಲಾಗಿ ವಿಜಯನಗರ ಬಡಾವಣೆಯಲ್ಲಿ ಬದಲಿ ನಿವೇಶನವನ್ನು ಪಡೆದುಕೊಂಡಿದ್ದಾರೆ ಅನ್ನೋದು ಇಲ್ಲಿರುವಂತಹ ಆರೋಪ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಅರ್ಥ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟನೇ. ಅರ್ಥ ಆಯ್ತು ಅಂತಂದ್ರೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ. ವಿಡಿಯೋ.